ಆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ದೇಶದೊಳಗೆ ಭಾಳ ಎಲ್ಲ ಥರದ ಜಾತಿ, ಸಮಾಜ ಎಲ್ಲ ಕಡೆನೂ ಇರೋದ್ರಿಂದ, ಪ್ರಾಂತ್ಯಗಳು ಕೂಡ ಬೇರೆ ಇರೋದ್ರಿಂದ, ಆ, ನ್ಯಾಯಬದ್ಧವಾಗಿರ್ತಕ್ಕಂಥ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ ಅವರಿಗೆ ಮುಂಚೂಣಿಯಲ್ಲಿ ತರ್ತಕ್ಕಂಥದ್ದು ಒಂದು ಭಾಗ ಆದರೆ, ಸಾಮಾಜಿಕವಾಗಿಯೂ ಕೂಡ ಆರ್ಥಿಕವಾಗಿಯೂ ಕೂಡ ಒಂದು ಜಾತಿ ಮೇಲೆ ಹಿಂದೆ ಉಳಿದಿರ್ತಕ್ಕಂಥ ನಾವೆಲ್ಲ ಕೇಳ್ಕೊಂಡು ಬಂದಿದ್ವಿ. ಅವ್ರನ್ನ ಮುಂಚೂಣಿಗೆ ಮತ್ತು ಅವ್ರನ್ನ ಸಮಾನತೆ ತರ್ತಕ್ಕಂಥದ್ದೇ ಈ ಜಾತಿ ಗಣತಿ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥ. ಅದ್ರ ಮೇಲೆ ನಾವು ಯಾವತ್ತೂ ಕೂಡ ನೀವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಹಣನ ಎಲ್ಲ ಕಡೆ ನಾವು ಸ- ಸಮಾನತೆಗೆ ಹಂಚಬೇಕಾಗತ್ತೆ. ಲೆಕ್ಕನೇ ನಿಮಗೆ ಎಷ್ಟು ಅಂತ ಗೊತ್ತಿಲ್ಲ ಅಂತ ಹೇಳಿದರೆ ಅದು ಮುಂದೆ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು, ಯಾವಾಗಲೂ ಅಷ್ಟೇ, ಯಾರಾದರೂ ಕೇಳಿದರೆ ನಿಮ್ದು ಎಷ್ಟು ತೋಟ, ಎಷ್ಟು ಎಕರೆ ಇದೆ ಅಂತಾರೆ. ನಾನು ಎಕರೆ ನಾನು ನೋಡಲ್ಲ, ಎಕರೆಗೆ ಲೆಕ್ಕ ಮಾಡಬಾರ್ದು. ನಿಮ್ಮ ತೋಟದಲ್ಲಿ ಎಷ್ಟು ಮರಗಳಿದ್ದಾವೆ ಅಂತ ಹೇಳಿ. ನೀವು ಎಕರೆಗೆ ಗೊಬ್ಬರ ಹಾಕಲ್ಲ, ನೀವು ಗೊಬ್ಬರ ಹಾಕಬೇಕಾದ್ರೆ ಒಂದೊಂದು ಗಿಡಕ್ಕೆ ಹಾಕ್ತೀರ. ಅದೇ ರೀತಿಯೂ ಕೂಡ ಇಲ್ಲೂ ಕೂಡ ಸಾಮಾಜಿಕವಾಗಿ ಎಲ್ಲ ಥರದ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿದರೆ ಅದು ನಿಮಗೆ ಜಾತಿ ಗಣತಿಯಲ್ಲಿ ಯಾರ್ಯಾರು ಯಾವ ಯಾವ ಜಾತಿಯಲ್ಲಿ ಯಾವ ರೀತಿ ಇದ್ದಾರೆ ಅಂತ ಹೇಳಿ. ಅದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಇಡೀ ಭಾರತ ದೇಶದಲ್ಲಿ ಮಾಡ್ತೀವಿ ಅನ್ನೋದು, ಯಾಕೆಂದರೆ ಟೀಕಾ ಟಿಪ್ಪಣಿಯನ್ನು ಮಾಡಿದರು, ಅವರು ವಿರೋಧನ ಮಾಡಿದರು. ಆದರೆ ಇವತ್ತು ಅರ್ಥ ಮಾಡಿಕೊಂಡು ಆ ಬಿ ಜೆ ಪಿಯವ್ರಿಗೂ ಕೂಡ ಇವತ್ತು ಅರ್ಥ ಆಗಬೇಕಾಗತ್ತೆ. ನಿಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಯಾರ್ಯಾರು ನೀವು ಟೀಕಾ ಟಿಪ್ಪಣಿಯನ್ನು ಮಾಡಿದ್ರಿ, ಇವತ್ತು ನೀವೇನು ಉತ್ತರ ಕೊಡಬೇಕು ಅಂತ ಹೇಳಿ. ಯಾಕೆಂದರೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅದನ್ನ ಸ್ವಾಗತ ಮಾಡಬೇಕು. ಯಾವುದೇ ಸರ್ಕಾರದವ್ರು ಸರ್ಕಾರದವರು ವಿರೋಧ ಪಕ್ಷದಲ್ಲಿದ್ದಾಗ ಎಲ್ಲ ಮಾಡೋದೆಲ್ಲ ತಪ್ಪು ಅಂತ ಹೇಳಿ ಹೇಳೋದಕ್ಕಾಗೋದಿಲ್ಲ. ಗ್ಯಾರಂಟಿ ಬೈದ್ರಪ್ಪ, ಈಗ ಗ್ಯಾರಂಟಿನ ಕೊಡಬಾರ್ದಂತ ನಾವೇನು ಹೇಳಿಲ್ಲ, ಇಡೀ ರಾಜ್ಯ ದೇಶದ ತುಂಬ ಎಲ್ಲ ಕಡೆನೂ ಕೊಟ್ಟಿದ್ದಾರೆ. ಯಾಕೆಂದರೆ ಒಂದು ಕಾರ್ಯಕ್ರಮವನ್ನು ನೀವು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ಗ್ಯಾರಂಟಿಗಳನ್ನು ಕೊಡಬೇಕಾದ್ರೆ ಮತ ಹಾಕ್ಸ್ಕೊಳ್ಳೋ ಟೈಮಲ್ಲೇ ನಾವು ಹೇಳ್ಬಿಟ್ಟಿದ್ದೀವಿ, ನಾವು ಈ ಥರ ಮಾಡ್ತೀವಿ, ನಮಗೆ ಸಹಕಾರ ಮಾಡಿ ಅಂತೇಳಿ. ಅದಾದಮೇಲೆ ನಾವು ಅನುಷ್ಠಾನ ಮಾಡಿರೋದು ನೀವು ನೋಡಿದಿರಿ. ಇವತ್ತು ಬಿ ಜೆ ಪಿಯವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಇದು ನ್ಯಾಯಬದ್ಧವಾಗಿ ಸರಿಗಾಗಬೇಕು. ನಾನು ಅದರಲ್ಲೂ ಕೂಡ ನಾನು ನ್ಯಾಷನಲ್ ಲೀಡರ್ಸಿಗೆ, ಅಂದರೆ ಯಾರು ಅಧಿಕಾರ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವ್ರಿಗೆ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಮಾನ್ಯ ಸಿದ್ದರಾಮಯ್ಯವರು ಐವತ್ತು ನಾಲ್ಕು ಅಂಶಗಳನ್ನು ಇಟ್ಕೊಂಡು ಸರ್ವೆ ಮಾಡಿದ್ದಾರೆ. ಸರ್ವೆ ಸರಿಯಾಗಿಲ್ಲ ಅಂದರೆ ಮತ್ತೆ ಮಾಡೋಣ, ಅದು ಬೇರೆ ಪ್ರಶ್ನೆ. ಯಾಕೆಂದರೆ ಹತ್ತು ವರ್ಷದ ಹಿಂದೆ ಮಾಡಿರೋದು ಗೊಂದಲ ಇದೆ, ಮಾಧ್ಯಮದಲ್ಲಿ ಗೊಂದಲ ಇದೆ. ಏನಂತ ಹೇಳಿದ್ರೆ ನಮ್ಮ ಮನೆಗೆ ಬಂದಿಲ್ಲ, ಅದು ಬಂದು ಚೆಕ್ ಮಾಡಿದಾಗ ಅವ್ರ ಮನೇಲಿ ಸೈನ್ ಮಾಡಿದ್ದಾರೆ.
ಅದು ಕೂಡ ಇದ್ದಾವೆ. ಕೆಲವು ಕಡೆಗೆ ಏನೋ ಒಂದು ನೂರಲ್ಲಿ ಒಂದು ಹೋಗಿಲ್ಲ ಅಂದ ತಕ್ಷಣ ಇಡೀ ವರದಿನೇ ಹಾಳಾಗೋಗಿದೆ ಅಂತ ಹೇಳಿ ಬರಲ್ಲ. ಹತ್ತು ವರ್ಷದ ಹಿಂದೆ ಆಗಿರೋದು ನಾವೇ ಎಷ್ಟೊಂದು ಸತಿ ವರದಿ ಕೊಟ್ಟಿರ್ತಾರೆ, ನಮ್ಮ ಮನೆಗೆ ಬಂದು ಹೋಗಿರ್ತಾರೆ, ನಾವು ಕೇಳೋದೇ ಇಲ್ಲ, ಮರ್ತೋಗ್ಬಿಡ್ತೀವಿ ಮರ್ತು ಮರ್ತೋಗ್ಬಿಟ್ಟಿರ್ತೀವಿ. ಅದು ಲೇಟ್ ಆಗಿರೋದು ಒಂದು ಕಾರಣ ಅನಿವಾರ್ಯವಾಗಿ. ಆದರೆ ಇದನ್ನು ಐವತ್ತು ನಾಲ್ಕು ಅಂಶಗಳನ್ನು ಏನು ಇಟ್ಕೊಂಡಿದ್ದಾರೆ, because ನಾನು ನೋಡಿದ್ದೀನಿ, ಅದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬ ಒಂದು ಸಮಾಜದ ಒಂದು ಜಾತಿ, ಒಂದು ಧರ್ಮ ಆದರೆ ಅವರ ಹಿನ್ನೆಲೆ ಏನು, ಎಷ್ಟು ಎಕರೆ ಇದೆ, ಮನೆ ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ, ಇದನ್ನೆಲ್ಲ ನೋಡಿದಾಗ ಎಷ್ಟು ಅವರಿಗೆ ಆದಾಯ ಬರುತ್ತೆ ಅಂತ ಹೇಳಿದಾಗ ಆರ್ಥಿಕವಾಗಿ ಸಮಾನತೆಯನ್ನು ಕೊಡೋದಕ್ಕೆ ಶೈಕ್ಷಣಿಕವಾಗೂ ಕೂಡ ಇದೆ, ಸಾಮಾಜಿಕವಾಗೂ ಕೂಡ ಇದೆ. ಅಂದರೆ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್, ನಿಮ್ಮ ಮನೇಲಿ ಎಮ್ ಎಲ್ ಎ ಇದ್ದಾರಾ, ಗ್ರಾಮ ಪಂಚಾಯತಿ ಸದಸ್ಯ ಇದ್ದಾರಾ, ಜಿಲ್ಲಾ ಪಂಚಾಯತಿ, ಇದೆಲ್ಲದೂ ಕೂಡ ನಮ್ಮ ದೇಶದಲ್ಲಿ ಈ ಮೂರು ಅಂಶಗಳನ್ನು ತಗೊಂಡು ಹೋದರೆ ನಾಳೆ ದಿವಸ ಅಂಬೇಡ್ಕರ್ ಅವರು ಏನು ಸಮಾನತೆಗೆ ನಮಗೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಭಾಳ ಅರ್ಥಪೂರ್ಣವಾಗಿರ್ತಕ್ಕ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.